ನಿಖಿಲ್ ಅವ್ರೇನು ನನ್ನ ಬಗ್ಗೆ ಅಥವಾ ಈ ಲೀಡರ್ಗಳ ಬಗ್ಗೆ ಮಾತಾಡಬೇಕಾದ್ರೆ ಒಂದು ಜಿಲ್ಲಾಧ್ಯಕ್ಷರಾಗಿದ್ರ ಜಿಲ್ಲಾ ಪಂಚಾಯತಿಲ್ ಆಗಿದ್ರ ತಾಲೂಕ್ ಪಂಚಾಯತಿಲ್ ಏನಾರು ಆಗಿದ್ದಾರಾ ಸ್ಥಳೀಯರ ಬಗ್ಗೆ ಮಾತಾಡಬಾರ್ದು ಅಸ್ತಿತ್ವ ಏನು ಅಸ್ತಿತ್ವ ಉಳಿಸ್ಕೊಳಕ್ಕೆ ತಂದೆಗೆ ದಾರಿ ಎರಡಿದೀವಿ ನಾವು ಆತ್ಮಪೂರ್ವವಾಗಿ ಮಾಡಿದ್ದೀವಿ ಮಾತಾಡಬಾರ್ದು ನಿಖಿಲ್ ಕುಮಾರಸ್ವಾಮಿ ಅವರು ಈ ಹೇಳಿಕೆಯನ್ನ ಅಂತ ಹೇಳಿ ಬಯಸ್ತಾ ಇದ್ರು ಇವಾಗ ಸದ್ಯಕ್ಕೆ ಗೊಂದಲ ಮಾಡಬಾರ್ದು ಅಂಥೇಳಿ ಏಕೆಂದರೆ ಎಂ ಪಿ ಚುನಾವಣೆಯಲ್ಲಿ ನಮಗೆ ವರಿಷ್ಠರು ಆ ಮೀಟಿಂಗ್ನಲ್ಲಿ ನಮ್ಮ ಪ್ರೀತಮ್ ಗೌಡರು ಇದ್ದರು ವರಿಷ್ಠರು ನಮ್ಮನ್ನು ಮನವಿಯನ್ನು ಮಾಡಿದ್ರು ಯಾವುದೇ ಥರದ ಕಿತಾಪತಿ ಬೇಡ ಪ್ರಧಾನಮಂತ್ರಿ ನಮ್ಮ ನರೇಂದ್ರ ಮೋದಿಯವರೇ ಆಗಬೇಕು ಅದಕ್ಕೋಸ್ಕರ ನಾವೆಲ್ಲ ಒಟ್ಟಾದ ಏಕೆಂದರೆ ನಮಗೆ ನೋವಿತ್ತು ಅದಕ್ಕಿಂತ ಮುಂಚೆ ನಮ್ಮ ಪಕ್ಷಕ್ಕೆ ಶಕ್ತಿ ಇತ್ತು ಅಂತೇಳಿ ಈಗ ಪ್ರೀತಂಗೂರು ಹೇಳಿದ್ದಾರೆ ಆ ಶಕ್ತಿಯನ್ನು ತುಂಬಿ ನಾವು ಚುನಾವಣೆಯನ್ನು ಮಾಡಿದ್ದೀವಿ ಅವ್ರು ಸ್ಪಂದಿಸ್ತಾ ಇಲ್ಲ ಅಂಥೇಳಿ ಪ್ರತಿಯೊಬ್ಬರು ನಮ್ಮ ಸಿಂಗಲ್ ಒಂದು ಚಿಕ್ಕ ಚಿಕ್ಕ ಕಾರ್ಯಕರ್ತರು ಸಹ ನಮ್ಮಗಳಿಗೆ ಕಾಟವನ್ನೇ ಕೊಡ್ತಾ ಇದ್ದಾರೆ ಈಗ ಬೇರೆ ಯಾವುದೇ ಒಂದು ಸೆಂಟ್ರಲ್ ಯೋಜನೆ ಬಂತು ಎಂ ಪಿ ಅವ್ರ ಯೋಜನೆ ಬಂತು ಒಂದು ನಯಾ ಪೈಸದ ಸಹಾಯ ನಮಗೆ ಸಿಗ್ತಾ ಇಲ್ಲ ಅಂತೇಳಿ ಪ್ರೀತಮ್ ಗೌಡರು ಗಮನಕ್ಕೆ ಡೈಲಿ ತರ್ತಾ ಇದ್ದಾರೆ ನಾವು ರಾಜ್ಯಾಧ್ಯಕ್ಷರು ಪ್ರತಿಯೊಬ್ಬರಿಗೂ ಗಮನಕ್ಕೆ ತರ್ತಾ ಇದ್ದೀವಿ ಅದನ್ನ ಸುಧಾರಣೆ ಆಗ್ತದೆ ಅಂತೇಳಿ ಪ್ರೀತಮ್ ಗೌಡ್ರು ನಮ್ಗೆ ಸಮಾಧಾನ ಮಾಡ್ತಾ ಇದ್ದಾರೆ ನಮ್ಮ ರಾಜ್ಯಾಧ್ಯಕ್ಷರು ತೀರ್ಮಾನ ಮಾಡ್ತಾ ಇದ್ದಾರೆ ಅದನ್ನ ಕಾಯ್ತೀವಿ ಸ್ವಲ್ಪ ಇಲ್ಲ ಅಂತೇಳಿದ್ರೆ ನಾವೇ ಒಂದು ತಂಡ ಮಂಡ್ಯದಿಂದ ಪ್ರೀತಮ್ ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರಿಗೆ ನಮ್ಮನ್ನು ತಂದು ನಾವೇನೇ ಸೆಂಟ್ರಲ್ ಹೋಗುವಂಥ ಕೆಲಸಗಳನ್ನ ಮಾಡ್ತೀವಿ ನಮ್ಗೇನು ಪರಿಚಯ ಇಲ್ಲ ಅಂತ ಇಲ್ಲ ನಮ್ಗೆ ಹೋಮ್ ಮಿನಿಸ್ಟರ್ನು ಪರಿಚಯ ಇದ್ದಾರೆ ಮತ್ತೆ ರಾಜ್ಯ ರಾಷ್ಟ್ರಾಧ್ಯಕ್ಷರು ಪರಿಚಯ ಇದ್ದಾರೆ ಯಾಕೆ ಯಾಕೆಂದ್ರೆ ನಮ್ಮ ಕರ್ನಾಟಕದಲ್ಲಿ ರಾಜ್ಯಾಧ್ಯಕ್ಷರಾಗೋದು ನಮ್ಮ ಇವ್ರ ಪ್ರಧಾನ ಕಾರ್ಯದರ್ಶಿಗಳು ಇರ್ಬೋದು ಇವ್ರಿಗೆ ನಮೂನಾ ತರಬಾರ್ದು ಹೇಳಿ ಕಾಯ್ತಾ ಇದ್ವಿ ಶೀಘ್ರದಲ್ಲಿ ಇದಾಗುತ್ತೆ ಅಂತ ನಾನು ಹೇಳಿಕ್ ಬಯಸ್ತಾರ ಜೆ ಡಿ ಎಸ್ ಕಾರ್ಯಕರ್ತರು ನಮಗೇನಂತ ಕಾಟ ಕೂಡ ಶಾಸಕ ದೊಡ್ಡದಾಗಿ ಬೆಳೆದಿಲ್ಲ ಅವರು ಆದ್ರೆ ನಮ್ಮ ಕಾರ್ಯಕರ್ತರು ಕಾಟ ಕೊಡ್ತಾ ಇರುವಂತದ್ದನ್ನ ಅದನ್ನ ಶೀಘ್ರದಲ್ಲಿ ನಿಲ್ಲಿಸ್ಬೇಕು ಅಂತ ಹೇಳಿ ಪ್ರೀತಮ್ ಗೌಡ್ರೂ ನಾವು ಗಮನಕ್ಕೆ ತರ್ತಾ ಇದೀವಿ ರಾಜ್ಯಾಧ್ಯಕ್ಷರಿಗೆ ಪ್ರೀತಮ್ ಗೌಡ್ರನ್ನ ಮೂಲಕ ಇಲ್ಲಿ ಹೋಗ್ಬೇಕು ಯಾಕೆ ಅಂತ ಹೇಳಿದ್ರೆ ನಾವು ಇವತ್ತಿನ ದಿನ ಇಡೀ ದೇಶದಲ್ಲಿ ನಮ್ಮ ಬಿಜೆಪಿ ಶಕ್ತಿ ಸಾಲಾಗಿ ಮೋದಿ ಅವರು ಒಳ್ಳೆ ಅದ್ ಮಾಡ್ತಾ ಇದ್ದಾರೆ ನಾವು ಒಳ್ಳೆ ಇಶ್ಯೂದೆಲ್ಲ ಹೆಸರು ಬರ್ತಾ ಇದೆ ಅದಕ್ಕಾಗಿ ನಾವು ಬಂದಲವನ್ನ ಯಾವುದೇ ಕಾರಣಕ್ಕೆ ಕೂಡಬಾರ್ದು ನಮ್ಮ ರಾಜ್ಯ ಅಧ್ಯಕ್ಷರಿಗೂ ಧಕ್ಕೆಯನ್ನು ತರಬಾರ್ದು ನಮ್ಮ ಕಾರ್ಯದರ್ಶಿಗಳಿಗೂ ಧಕ್ಕೆಯನ್ನು ತರಬಾರ್ದು ಅಂತೇಳಿ ಕಾಯ್ತಾ ಇದ್ದೀವಿ ಇಲ್ಲ ಇಡೀ ಜಿಲ್ಲೆ ಇಡೀ ಜಿಲ್ಲೆ ಕಾರ್ಯ ಕಾರ್ಯಕರ್ತರು ಅಂತ ಏನೋ ಒಂದು ಕೆಲ್ಸಕ್ಕೆ ಹೋಗಿರ್ತಾರೆ ಎಮ್ ಎಲ್ ಎ ಅವ್ರ ಹತ್ರ ನಮ್ಮ ತಾಲೂಕಿಂದ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ ನಾವ್ ಹೇಳಿರ್ತೀವಿ ಹೋಗ್ರಪ್ಪ ಶಾಸಕರ ಹತ್ರ ಕೆಲಸ ಮಾಡಿಸ್ಕೊಳ್ಳಿ ಅಂತೇಳಿ ಯಾಕೆಂದ್ರೆ ನಾವು ನಾವು ಇದಕ್ಕೆ ಮಾಡಿದೀವಿ ಅಪಕ್ಷಕ್ಕೆ ನಾವು ನೀವು ನೋಡ್ತಾ ಇರ್ಬೇಕು ಒಂದು ಕಾಂಟ್ರವರ್ಸಿ ಸ್ಟೇಟ್ಮೆಂಟು ನಾನು ಕೊಟ್ಟಿಲ್ಲ ಯಾಕೆಂದ್ರೆ ಅಲಯನ್ಸ್ ಆದ್ಮೇಲೆ ನಾನ್ ಅಂತ ನಾನ್ ತಂದಿರೋ ಅಂತ ಅನುದಾನವನ್ನ ಭೂಮಿ ಪೂಜೆ ಮಾಡ್ತಾ ಇದ್ದಾರೆ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ ನಾವು ಅಲೈನ್ಸ್ ಆಗಿದ್ದೀವಿ ಅನ್ನೋದು ಕಾರಣಕ್ಕಾಗಿ ನಾವು ಎಲ್ಲೂ ಬಾಯಿ ಬಿಟ್ಟಿಲ್ಲ ಜೆ ಡಿ ಎಸ್ ಗೆದ್ದಿದೆ ಹೋಗ್ರಪ್ಪ ಕೆಲಸ ಮಾಡಿಸ್ಕೊಂಬನಿ ಅಂತ ಚಿಕ್ಕ ಒಂದು ಕೆಲಸಕ್ಕೆ ಕಳಿಸಿದ್ರೆ ಅವ್ರಿಗೆ ಹಾರು ಶಾಲಾ ಹಾಕೋದು ನಮ್ಮ ಪಾರ್ಟಿಗೆ ಸೇರಿದ ಅಂತ ಪೇಪರ್ನಲ್ಲಿ ಬರ್ತದೆ ಆತ್ಮಪೂರ್ವಕವಾಗಿ ಯಾರೂ ಹೋಗಿಲ್ಲ ನಮ್ಮ ಹೊಸನವ್ರಿಗೂ ಹೇಳಿ ಬಯಸ್ತೀನಿ ಯಾವುದೇ ಕಣ್ಣು ಕೂಗೋ ಆಗುತ್ತೆ ಇಲ್ಲ ನಾನು ಮೂರು ಸಾರಿ ಶಾಸಿಕ್ನಾಗಿದ್ದೀನಿ ಒಂದು ಸಾರಿ ಸಚಿವನಾಗಿದ್ದೀನಿ ಇಡೀ ಜಿಲ್ಲೆಗೆ ಅತಿ ಹೆಚ್ಚಿನ ಫಂಡನ್ನ ತಂದು ಕೊಟ್ಟಿರೋದು ಇಡೀ ದೇಶಕ್ಕೆ ಗೊತ್ತಿದೆ ಮುಂದೆ ಹಿಂದೂ ಶಕ್ತಿಶಾಲಿಯಾಗಿ ನಮ್ಮ ತಾಲೂಕಲ್ಲ ಜಿಲ್ಲೆಗೆ ನಾನು ಕೆಲಸ ಮಾಡುವಂಥ ಕೆಲಸಗಳನ್ನು ನಾನು ಮಾಡ್ತೀನಿ ಎಲ್ಲ ಕಡೆ ಗೌಡ್ರೆ ಜವಾಬ್ದಾರಿಯನ್ನು ತಗೊಂಡು ಪ್ರತಿಯೊಂದು ತಾಲೂಕು ಹೋಗಿ ಕೆಲಸಗಳನ್ನು ಮಾಡಿ ನಾನು ಪಕ್ಷ ಶಕ್ತಿ ತುಂಬುವಂಥ ಕೆಲಸಗಳನ್ನು ಖಂಡಿತ ಮಾಡ್ತೀನಿ ಯಾರು ಇದಕ್ಕೆ ಧೈರ್ಯ ಹೇಳೋಬೇಡೋದು ಬೇಡ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಆದರೆ ನಿಖಿಲ್ ಅವ್ರೆಕ್ಸ್ಟು ಕ್ಯಾಂಡಿಡೇಟ್ನ ಘೋಷಣೆ ಮಾಡ್ತಾ ಇದ್ದಾರೆ ಸರ್ ನಮ್ಮ ಪ್ರೀತಮ್ ಗೌಡ್ರು ಹೇಳಿದ್ರಲ್ಲ ನಿಖಿಲ್ ನಿಖಿಲ್ಗೂನು ಅಧಿಕಾರ ಕೊಟ್ಟಿಲ್ಲ ಸ್ಥಳೀಯ ಮಟ್ಟದಲ್ಲಿ ಯಾರಿಗೂ ಅಧಿಕಾರ ಕೊಟ್ಟಿಲ್ಲ ನಿಖಿಲ್ ಅವರು ಈ ಮಾತನ್ನ ನಿಲ್ಲಿಸಬೇಕು ಅಂತಲೂ ನಾನು ಹೇಳಿಕ್ ಬಯಸ್ತಾ ಇದ್ದೇನೆ ನಾವೇನಾರ ಬಾಯಿ ಬಿಚ್ಚಿದ್ರೆ ನಮ್ಮ ರಾಜ್ಯ ಅಧ್ಯಕ್ಷರು ಕರಿಬಹುದು ನಮ್ಮ ಇವರು ನಮ್ಮ ಪ್ರೀತಮ್ ಗೌಡ್ರು ಕರಿಬಹುದು ಯಾಕಪ್ಪ ಈಗ ಮಾತಾಡಿದೆ ಇರ್ಬೋದು ಅದನ್ನ ಒಂದು ಇದಕ್ಕಾಗಿ ನಮ್ಮ ಪಕ್ಷದ ಗೌರವಕ್ಕಾಗಿ ನಾವು ಗೌರವದಿಂದ ಇದ್ದೀವಿ ಇಲ್ಲ ಅಂತ ಹೇಳಿದ್ರೆ ಬೇರೆ ತರ ಬ್ಲಾಸ್ಟ್ ಆಗುತ್ತೆ ನಿಖಿಲ್ ಕುಮಾರಸ್ವಾಮಿ ಅವರು ನಾಳೆ ದಿನ ಸೋತಿದ್ದಾರೆ ಮೂರು ಸಾರಿ ನಮ್ಮ ಪ್ರೀತಮ್ ಗೌಡ್ ಹೇಳಿದ್ರು ಅವ್ರೂ ಗೆಲ್ಲಿಸಬೇಕು ಅಂತ ನಮಗ್ ಭಾವನೆ ಇದೆ ಅವ್ರು ಈ ತರ ಹೇಳಿಕೆ ಕೊಡಬಾರ್ದು ಅಂತ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ವಿ ನಿಖಿಲ್ ಅವರುತ್ತಾರೆ ನಿಖಿಲ್ ಅವರು ಫಸ್ಟ್ ನಾನು ಏನು ಅನ್ನೋದನ್ನ ಅರ್ಥ ಮಾಡಿಕೊಳ್ಳಿ ನಾನು ಎಲ್ಲಿಂದ ಬಂದಿದ್ದೀನಿ ದೇವೇಗೌಡರು ಕಂಪೇರ್ ಮಾಡಕ್ಕೆ ಆಗಲ್ಲ ದೇವೇಗೌಡರಿಗೆ ನಮ್ಗೆ ಗೌರವ ಇದೆ ಕುಮಾರ ಬಗ್ಗೆ ನಮ್ಗೆ ಗೌರವ ಇದೆ ಅವ್ರಿಗಿಂತ ಹೆಚ್ಚಿನ ಮಾಡ್ತಾರೆ ಮಾತಾಡೋಕೆ ಹೋಗ್ತಾರೆ ಅನ್ನೋದನ್ನ ತಾವು ಗಮನಿಸ್ಬೇಕಾಗ್ತದೆ ನಿಖಿಲ್ ಅವ್ರೇನು ನನ್ನ ಬಗ್ಗೆ ಅಥವಾ ಈ ಲೀಡರ್ ಬಗ್ಗೆ ಮಾತಾಡಬೇಕಾದ್ರೆ ಒಂದು ಜಿಲ್ಲಾ ಪಂಚಾಯತಿಲ್ ಆಗಿದ್ರ ತಾಲೂಕ್ ಪಂಚಾಯತಿಲ್ ಏನಾರು ಆಗಿದ್ದಾರ ಸ್ಥಳೀಯರ ಬಗ್ಗೆ ಮಾತಾಡಬಾರ್ದು ಅಸ್ತಿತ್ವ ಏನು ಅಸ್ತಿತ್ವ ಉಳಿಸ್ಕೊಳಕ ತಂದೆಗೆ ದಾರಿ ಎರಡಿದೀವಿ ನಾವು ಆತ್ಮಪೂರೂಪವಾಗಿ ಮಾಡಿದೀವಿ ಮಾತಾಡಬಾರ್ದು ನಿಖಿಲ್ ಕುಮಾರ್ ಸ್ವಾಮಿ ಅವರು ಈ ಹೇಳಿಕೆಯನ್ನ ಅಂತ ಹೇಳಿ ಬಯಸ್ತಾ ಇದ್ರು